ಇದಾಗಿದೆ ವಿಶ್ವದ ಅತ್ಯಂತ ಸುರಕ್ಷಿತವಾದ ಬೆಂಗಾವಲು ಪಡೆ. ಈ ಒಂದು ಸಾರಿಗೆಯ ಸಮಯದಲ್ಲಿ ಅಮೆರಿಕದ ಅಧ್ಯಕ್ಷರಿಗಿಂತಲೂ ಹೆಚ್ಚಿನ ಬೆಂಗಾವಲು ಸೆಕ್ಯೂರಿಟಿ ಆದ್ಯತೆ ನೀಡಲಾಗುತ್ತದೆ. ಈ ಒಂದು ಬೆಂಗಾವಲಿನಲ್ಲಿ ನ್ಯೂಕ್ಲಿಯರ್ ಅಸ್ತ್ರವನ್ನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಸ್ಥಳಾಂತರ ಮಾಡಲಾಗುತ್ತದೆ. ಸ್ಥಳಾಂತರ ಮಾಡುವ ಸಂದರ್ಭದಲ್ಲಿ ಎಲ್ಲಾದರೂ ದಾಳಿ ಸಂಭವಿಸಿದರೆ ವಿಶ್ವದ ಅತ್ಯಂತ ಅಪಾಯಕಾರಿ ಅಸ್ತ್ರವು ತಪ್ಪಾದ ಕೈಗೆ ಸೇರಬಹುದು. ಸೇರಿದರೆ ನಷ್ಟ ಕೇವಲ ಒಂದು ದೇಶಕ್ಕೆ ಮಾತ್ರವಲ್ಲದೆ ಇಡೀ ಜಗತ್ತು ಅನುಭವಿಸಬೇಕಾಗುತ್ತದೆ. ಅದಕ್ಕಾಗಿಯೇ ಇದರ ಭದ್ರತೆಯಲ್ಲಿ ಯಾವುದೇ ದೇಶವೂ ರಾಜಿ ಮಾಡಿಕೊಳ್ಳಲು ಒಪ್ಪುವುದಿಲ್ಲ. ಅಮೆರಿಕಾದಂತಹ ದೇಶಗಳು ಈ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೇಗೆ ಸಾಗಾಟ ಮಾಡುತ್ತದೆ? ಈ ಬೆಂಗಾವಲಿನಲ್ಲಿ ಯಾವ ಗಾಡಿಗಳನ್ನು ಯಾವ ಸಂದರ್ಭದಲ್ಲಿ ಹೇಗೆ ಉಪಯೋಗಿಸುತ್ತಾರೆ? ಎಲ್ಲಾದರೂ ದಾಳಿಯಾದರೆ ಫೆಡರಲ್ ಏಜೆಂಟ್ಗಳು ಅವುಗಳನ್ನು ಹೇಗೆ ಕಾರ್ಯನಿರ್ವಹಿಸುತ್ತದೆ?
ಇನ್ನೊಮ್ಮೆ Tharka three ಸಿಕ್ಸ್ಟಿಗೆ ಎಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ.
ಜಗತ್ತಿನಲ್ಲಿ ಹನ್ನೆರಡು ಸಾವಿರದ ಐನೂರ ಹದಿನೈದು ಅಣ್ವಸ್ತ್ರಗಳಿವೆ. ಅದರಲ್ಲಿ ನಲವತ್ತೊಂದು ಶೇಕಡ ಅಣ್ವಸ್ತ್ರಗಳು ಬರೀ ಯುನೈಟೆಡ್ ಸ್ಟೇಟ್ ಆಫ್ ಅಮೆರಿಕಾ ಹೊಂದಿದೆ. ಈ ಎಲ್ಲಾ ಅಣ್ವಸ್ತ್ರಗಳು ಅಮೆರಿಕಾದ ಮೂಲೆ ಮೂಲೆಗಳಲ್ಲಿ ಹರಡಿಕೊಂಡಿದೆ. ಯುಎಸ್ ಏರ್ಫೋರ್ಸ್, ಮಿಲಿಟರಿ ಮತ್ತು ನೌಕಾಪಡೆಯ ಜಲಾಂತರ್ಗಾಮಿ ನೌಕೆಗಳಲ್ಲಿ ಈ ಸಕ್ರಿಯ ಶಸ್ತ್ರಾಸ್ತ್ರಗಳು ಅಡಗಿಕೊಂಡಿದೆ. ಆದರೆ ಇವುಗಳಲ್ಲಿ ಸಾವಿರಾರು ಆಯುಧಗಳು ಶೇಖರಣಾ ಕ್ರಮದಲ್ಲಿವೆ. ಈ ಎಲ್ಲಾ ಅಣ್ವಸ್ತ್ರಗಳು ಉತ್ತರ ಅಮೆರಿಕಾದಾದ್ಯಂತ ಹರಡಿಕೊಂಡಿವೆ. ಪರಮಾಣು ಶಸ್ತ್ರಾಸ್ತ್ರಗಳನ್ನು ಯಾವಾಗಲೂ ದೇಶದ ವಿವಿಧ ಭಾಗಗಳಲ್ಲಿ ಚದುರಿಸಿ ಇಡಲಾಗುತ್ತದೆ ಮತ್ತು ಗುಪ್ತವಾಗಿಡಲಾಗುತ್ತದೆ. ಮತ್ತು ಈ ಮಾಹಿತಿಯು ತುಂಬಾ ಸೂಕ್ಷ್ಮವಾಗಿರುತ್ತದೆ. ಶತ್ರುಗಳು ಆಕ್ರಮಣ ಮಾಡುವ ಮೂಲಕ ಅವುಗಳನ್ನು ನಿಷ್ಕ್ರಿಯಗೊಳಿಸದಂತೆ ಮಾಡಲು ಹೀಗೆ ಮಾಡಲಾಗುತ್ತದೆ. ಎಲ್ಲಾದರೂ ದಾಳಿ ಮಾಡಿದರೆ ಏಕಕಾಲದಲ್ಲಿ ಎಲ್ಲಾ ಪರಮಾಣು ಶಸ್ತ್ರಾಸ್ತ್ರಗಳನ್ನು ನಾಶಪಡಿಸಲು ಸಾಧ್ಯವಾಗುವುದಿಲ್ಲ. ಹೀಗೆ ಮಾಡುವುದರಿಂದ ಪರಮಾಣು ಶಸ್ತ್ರಾಸ್ತ್ರಗಳು ಸ್ವಲ್ಪವಾದರೂ ತಮ್ಮ ಆತ್ಮರಕ್ಷಣೆಗಾಗಿ ಸುರಕ್ಷಿತ ಸ್ಥಳದಲ್ಲಿ ಉಳಿಸಬಹುದಾಗಿದೆ. ಇಷ್ಟು ಸುರಕ್ಷಿತವಾಗಿದ್ದರೂ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸ್ಥಳಾಂತರ ಮಾಡುವ ಅಗತ್ಯವಾದರೂ ಏಕೆ? ಇದರ ಬಲು ದೊಡ್ಡ ಕಾರಣವೆಂದರೆ ನಿರ್ವಹಣೆ, ಮೇಂಟೆನೆನ್ಸ್. ಮಿಲಿಟರಿಯಲ್ಲಿ ಆಯುಧಗಳ ನಿರ್ವಹಣೆಯು ಬಹಳ ಮುಖ್ಯವಾದಂತೆ ಪರಮಾಣು ಶಸ್ತ್ರಾಸ್ತ್ರಗಳ ನಿರ್ವಹಣೆಯು ಬಹಳ ಮುಖ್ಯವಾಗಿದೆ. ನಿಸ್ಸಂಶಯವಾಗಿ ಎಲ್ಲಾ ಸಮಯದಲ್ಲಂತೂ ಯುದ್ಧದ ವಾತಾವರಣ ಇರುವುದಿಲ್ಲ, ಶಸ್ತ್ರಾಸ್ತ್ರಗಳ ಉಪಯೋಗವೂ ಇರುವುದಿಲ್ಲ. ಅದರಿಂದಾಗಿ ಯಾಂತ್ರಿಕ ಭಾಗಗಳು ತುಕ್ಕು ಹಿಡಿಯುತ್ತವೆ ಮತ್ತು ಅಣ್ವಸ್ತ್ರಗಳೊಳಗೆ ಇರುವ ಪ್ಲುಟೋನಿಯಂ ಅಥವಾ ಯುರೇನಿಯಂನ ಆರೋಗ್ಯದ ಮೇಲೆ ನಿಗಾ ಇಡುವುದು ಬಹಳ ಮುಖ್ಯವಾಗಿರುತ್ತದೆ. ಎಲ್ಲಾದರೂ ಇದನ್ನು ಬಳಸುವ ಸಮಯ ಬಂದಾಗ ಪರಮಾಣು ಶಸ್ತ್ರಾಸ್ತ್ರಗಳು ಕೆಲಸವನ್ನು ಮಾಡದಿದ್ದರೆ ಎಲ್ಲವೂ ಉಲ್ಟಾ ಹೊಡೆಯಬಹುದಾಗಿದೆ. ಈ ಎಲ್ಲಾ ಕಾರ್ಯತಂತ್ರಗಳನ್ನು ಗಮನಿಸಿ ಅದರ ಇನ್ಸ್ಟಾಲೇಷನ್ ಸುರಕ್ಷಿತ ಸ್ಥಳಗಳಲ್ಲಿ ಸ್ಥಾಪಿಸಲಾಗುತ್ತದೆ. ಆದರೆ ಅದರ ಮೇಂಟೆನೆನ್ಸ್ ಮಾತ್ರ ಮೇನ್ ಸೆಂಟ್ರಲ್ ಲೊಕೇಶನ್ ಪಕ್ಕದಲ್ಲಾಗಿರುತ್ತದೆ. ಯುಎಸ್ಎ ಅನ್ನು ನೋಡುವುದಾದರೆ ಇದರ ಎಲ್ಲಾ ಪರಮಾಣು ಶಸ್ತ್ರಾಸ್ತ್ರಗಳ ಭದ್ರತೆ ಮತ್ತು ನಿರ್ವಹಣೆಗಾಗಿ ಒಂದು ಪ್ರತ್ಯೇಕ ಫೆಡರಲ್ ಏಜೆನ್ಸಿ ಇದೆ. ನ್ಯಾಷನಲ್ ನ್ಯೂಕ್ಲಿಯರ್ ಸೆಕ್ಯೂರಿಟಿ ಅಡ್ಮಿನಿಸ್ಟ್ರೇಷನ್ ಹೆಸರಿನಲ್ಲಿ ಪರಮಾಣು ಭದ್ರತಾ ಆಡಳಿತವು ಅಸ್ತಿತ್ವದಲ್ಲಿದೆ. ಅಂದರೆ ಪರಮಾಣು ಅಸ್ತ್ರಗಳ ಸ್ಥಳದ ಬಗ್ಗೆ ಗುಪ್ತಚರ ಸಂಸ್ಥೆಯು ಸೋರಿಕೆಯಾಗುವ ಮಾಹಿತಿ ಪಡೆದರೆ ಫೆಡರಲ್ ಏಜೆನ್ಸಿ ತಕ್ಷಣವೇ ಅಲ್ಲಿಂದ ಸ್ಥಳಾಂತರ ಮಾಡುತ್ತಾರೆ.
ಪರಮಾಣು ಶಸ್ತ್ರಾಸ್ತ್ರಗಳನ್ನು ಇರಿಸಲಾಗಿರುವ ಪ್ರದೇಶಗಳ ಭದ್ರತೆಯು ತುಂಬಾ ಕಟ್ಟುನಿಟ್ಟಾಗಿದೆ ಮತ್ತು ಪರಿಪೂರ್ಣವಾಗಿರುತ್ತದೆ. ಅನುಮತಿಯಿಲ್ಲದೆ ಈ ಪ್ರದೇಶಗಳಲ್ಲಿ ಸುತ್ತಾಡಲು ಕೂಡ ಸಾಧ್ಯವಿಲ್ಲ. ಆದರೆ ಅವುಗಳನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸ್ಥಳಾಂತರಿಸಬೇಕಾದರೆ, ಅಂದರೆ ಇಡೀ ನಗರವನ್ನು ಕ್ಷಣ ಮಾತ್ರದಲ್ಲಿ ಚಿಂದಿಚೂರು ಮಾಡಬಹುದಾದಂತಹ ಈ ಅಸ್ತ್ರವನ್ನು ಸಾಮಾನ್ಯವಾಗಿ ನಾವೆಲ್ಲರೂ ದಿನಾಲೂ ಓಡಾಡುವ ದಾರಿಯಲ್ಲೇ ಸಾಗಿಸಲಾಗುತ್ತದೆ. ಎಷ್ಟರ ತನಕ ಇದು ರಿಮೋಟ್ ಲೊಕೇಶನಲ್ಲಿ ಅಡಗಿರುತ್ತದೆ, ಅಲ್ಲಿಯ ತನಕ ಇದು ಸೆಕ್ಯೂರ್ ಆಗಿರುತ್ತದೆ. ಆದರೆ ಇದು ರಸ್ತೆಗೆ ಇಳಿಯುವಷ್ಟರಲ್ಲಿ ತುಂಬಾ ಕಾಂಪ್ಲಿಕೇಟೆಡ್ ಆಗುತ್ತದೆ. ಈ ಒಂದು ಚಾಲೆಂಜ್ ಫೇಸ್ ಮಾಡಲು ಯುಎಸ್ಎ ಸರ್ಕಾರ ಒಂದು ದೊಡ್ಡ ಏಜೆನ್ಸಿಯನ್ನು ತಯಾರು ಮಾಡಿಟ್ಟಿದೆ. ಇದರ ಕೆಲಸವೇ ನ್ಯೂಕ್ಲಿಯರ್ ಅಸ್ತ್ರವನ್ನು ಸೆಕ್ಯೂರ್ ಮಾಡೋದಾಗಿದೆ. ಈ ಮಿಲಿಟರಿ ಬೆಂಗಾವಲನ್ನು ತಾವು ಗಮನಿಸುತ್ತಿರುವಿರಿ. ಈ ಒಂದು ಟೀಮನ್ನು ಬರೀ ನ್ಯೂಕ್ಲಿಯರ್ ಅಸ್ತ್ರವನ್ನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಸ್ಥಳಾಂತರ ಮಾಡಲು ಉಪಯೋಗಿಸಲಾಗುತ್ತದೆ. ನೋಡಲಿಕ್ಕೆ ಇದೊಂದು ದೊಡ್ಡ ಬೆಂಗಾವಲು ಪಡೆ ತರ ಕಾಣುವುದಿಲ್ಲ, ಬರೀ ವಿಐಪಿ ಭದ್ರತಾ ಪಡೆಯಂತೆ ತೋರುತ್ತಿದೆ. ಆದರೆ ಇದು ಎಷ್ಟು ಸೆಕ್ಯೂರ್ ಆಗಿರುತ್ತದೆ ಎಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಇಂತಹ ಭದ್ರತೆಯ ಬಗ್ಗೆ ಯೋಚಿಸಲು ಕೂಡ ಸಾಧ್ಯವಿಲ್ಲ. ಈ ಒಂದು ಕಾನ್ವಾಯ್ನಲ್ಲಿ ಗಾಡಿಗಳ ಸಂಖ್ಯೆ ಬಹಳ ವಿಭಿನ್ನವಾಗಿರಬಹುದು, ಏಕೆಂದರೆ ಇದು ಪರಮಾಣು ಶಸ್ತ್ರಾಸ್ತ್ರ ಎಷ್ಟು ದೊಡ್ಡದಾಗಿರುತ್ತದೆ ಮತ್ತು ಅದು ಎಲ್ಲಿಗೆ ಹೋಗುತ್ತದೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಈ ಬೆಂಗಾವಲು ಪಡೆಗಳ ಮುಂಭಾಗದಲ್ಲಿ ಮತ್ತು ಹಿಂಭಾಗದಲ್ಲಿ ಪೊಲೀಸ್ ವಾಹನಗಳಾಗಿದ್ದು, ಇವರ ಕೆಲಸವಾಗಿರುತ್ತದೆ ರಶ್ ಇರುವ ರಸ್ತೆಯಿಂದ ಕಾನ್ವಾಯನ್ನು ಎಲ್ಲಿ ಕೂಡ ನಿಲ್ಲಿಸದೆ ಮುಂದೆ ಸಾಗಿಸುವುದು. ಈ ಪೊಲೀಸ್ ಗಾಡಿಗಳ ಮಧ್ಯದಲ್ಲಿ ಕಾಣುವ ಗಾಡಿಗಳಾಗಿರುತ್ತದೆ ನಿಜವಾದ ಕಾನ್ವಾಯ್ ಬೆಂಗಾವಲು ಪಡೆಗಳು. ಇದರಲ್ಲಿ ಹಾರ್ಮ್ ವಾಹನಗಳು ಟ್ರಕ್ನ ಒಂದು ನಿರ್ದಿಷ್ಟ ಬದಿಯಲ್ಲಿ ಮತ್ತು ಒಂದು ನಿರ್ದಿಷ್ಟ ದೂರದಲ್ಲಿ ಟ್ರಕ್ನ ಒಟ್ಟೊಟ್ಟಿಗೆ ಚಲಿಸುತ್ತವೆ. ಇವುಗಳನ್ನು ಬೀರ್ ಕ್ಯಾಟ್ ಎಂದು ಕರೆಯಲಾಗುತ್ತದೆ. ಇದನ್ನು ಬುಲೆಟ್ ಪ್ರೂಫ್ ಎಂದು ಕರೆಯುವುದು ಅಗೌರವಿಸಿದಂತಾಗುತ್ತದೆ, ಏಕೆಂದರೆ ಇವುಗಳು ಅದಕ್ಕಿಂತ ಎಷ್ಟೋ ಹೆಚ್ಚು ಪಟ್ಟು ಸುರಕ್ಷಿತವಾಗಿರುತ್ತವೆ. ಪ್ರತಿಯೊಂದು ಸ್ಟ್ರಾಂಗ್ ವಾಹನಗಳಲ್ಲಿ ನಾಲ್ಕರಿಂದ ಆರು ಫೆಡರಲ್ ಏಜೆಂಟ್ಗಳಿದ್ದು, ಈ ಬೆಂಗಾವಲು ಪಡೆ ಕಾನ್ವಾಯನ್ನು ದಾಳಿಯಿಂದ ರಕ್ಷಿಸುವುದು ಮತ್ತು ಅದೇ ಸಮಯದಲ್ಲಿ ಪ್ರತಿದಾಳಿ ನಡೆಸುವುದು ಇದರ ಕೆಲಸವಾಗಿರುತ್ತದೆ. ಈ ಪ್ರೊಟೆಕ್ಟೆಡ್ ವಾಹನಗಳ ವಿವಿಧ ಸ್ಥಳಗಳಲ್ಲಿ ನೀವು ರಂಧ್ರಗಳನ್ನು ನೋಡಬಹುದಾಗಿದೆ. ಅದರ ಸಹಾಯದಿಂದ ಏಜೆಂಟ್ಗಳು ಹೊರಗೆ ಬಾರದೆ ಒಳಗಿನಿಂದ ಗುಂಡು ಹಾರಿಸಬಹುದು. ಈ ಏಜೆಂಟ್ಗಳು ಸಾಮಾನ್ಯ ಜನರಾಗಿರೋದಿಲ್ಲ, ಬಲಿಷ್ಠ ತರಬೇತಿ ಪಡೆದ ಕಮಾಂಡೋಗಳಾಗಿರುತ್ತಾರೆ. ಇವರ ಬಳಿ ಹ್ಯಾಂಡ್ಗನ್ಗಳು, ಶಾಟ್ಗನ್ಗಳು ಮತ್ತು ಅಸಾಲ್ಟ್ ರೈಫಲ್ಗಳ ಜೊತೆಗೆ ಲಕ್ಷಾಂತರ ಸುತ್ತು ಮದ್ದುಗುಂಡುಗಳನ್ನು ಹೊಂದಿರುತ್ತಾರೆ. ಇನ್ನು ಇದರಲ್ಲಿ ಕೆಲಸ ನಡೆಯದಿದ್ದರೆ ಅವರು ಶಸ್ತ್ರಸಜ್ಜಿತ ಸಿಬ್ಬಂದಿ ವಾಹನಗಳ ಮೇಲೆ ಸ್ವಯಂಚಾಲಿತ ಮೆಷಿನ್ ಗನ್ಗಳಿಂದ ಗುರಿಯಾಗಿಸಬಹುದು. ಆದರೆ ಈ ಎಲ್ಲಾ ಆಯುಧಗಳು ಕೇವಲ ಎಮರ್ಜೆನ್ಸಿ ಸಮಯದಲ್ಲಿ ಉಪಯೋಗಿಸಲಾಗುತ್ತದೆ. ಅಂದರೆ ನ್ಯೂಕ್ಲಿಯರ್ ಟ್ರಕ್ನ ಮೇಲೆ ದಾಳಿ ಸಂಭವಿಸುವ ಸಂದರ್ಭದಲ್ಲಿ ಈ ಏಜೆಂಟ್ಗಳು ಇದನ್ನು ಬಳಸಲಾಗುತ್ತದೆ. ಸಾಮಾನ್ಯ ಸಾರಿಗೆ ಕಾರ್ಯಾಚರಣೆಗಳ ಸಮಯದಲ್ಲಿ ಈ ಏಜೆಂಟ್ಗಳು ಪ್ರತಿಯೊಂದು ಸಣ್ಣ ವಿಷಯದ ಮೇಲೆ ಕಣ್ಣಿಡುತ್ತಾರೆ ಮತ್ತು ಅದನ್ನು ಪರಸ್ಪರ ಶೇರ್ ಮಾಡಿಕೊಳ್ಳುತ್ತಾರೆ. ಬೆಂಗಾವಲು ಪಡೆಗಳು ರೇಡಿಯೋ ಮೂಲಕ ಪರಸ್ಪರ ಸಂಪರ್ಕ ಹೊಂದಿರುತ್ತಾರೆ. ಈ ರೇಡಿಯೋ ಸಂವಹನಗಳು ಮೂರು ವಿಭಿನ್ನ ಚಾನಲ್ಗಳಲ್ಲಿ ನಡೆಯುತ್ತದೆ. ಒಂದು ಚಾನೆಲ್ನಲ್ಲಿ ವಾಹನಗಳ ದಾಳಿಯ ಸಂದರ್ಭದಲ್ಲಿ ಈ ಎಲ್ಲಾ ಬೆಂಗಾವಲು ಪಡೆಗಳು ಪರಸ್ಪರ ಸಂಪರ್ಕಿಸಿ ಸಂವಹನ ನಡೆಸುತ್ತಾರೆ. ಮತ್ತೊಂದು ಚಾನೆಲ್ನಲ್ಲಿ ಬೆಂಗಾವಲು ಪಡೆಯ ಏಜೆಂಟ್ಗಳು ತಮ್ಮ ಕಾನ್ವಾಯ ಅಪ್ಡೇಟ್ ಅನ್ನು ಸಂಯೋಜಿಸುತ್ತಾರೆ. ಎಸ್ಒಪಿ ಯ ಪ್ರಕಾರ ಪರಮಾಣು ಕಾನ್ವಾಯ್ನಲ್ಲಿ ಕಡಿಮೆ ಅಂದ್ರೆ ಏಳು ಆರ್ಮ್ ಬಂದ್ ವಾಹನಗಳು ಕಡ್ಡಾಯವಾಗಿದೆ. ಇದರಲ್ಲಿ ಐದು ವಾಹನಗಳು ಟ್ರಕ್ಗಳ ಜೊತೆಗೆ ಇರಬೇಕು. ನಂತರ ಉಳಿದ ಎರಡು ವಾಹನಗಳು ಒಂದು ಕಿಲೋಮೀಟರ್ ಮುಂದೆ ಹೋಗಬೇಕು.
ಪ್ರತಿ ನಿಮಿಷಗಳ ನಂತರ ಕಾನ್ವಾಯ್ನಲ್ಲಿರುವ ಕಮಾಂಡರ್ ಮುಂಭಾಗದಲ್ಲಿರುವ ಎರಡು ಬೆಂಗಾವಲು ಪಡೆಗಳ ಜೊತೆಗೆ ಪರಿಸ್ಥಿತಿಯನ್ನು ಟ್ರ್ಯಾಕ್ ಮಾಡುತ್ತಾರೆ. ಸಂವಹನವನ್ನು ವಿವಿಧ ಚಾನೆಲ್ಗಳಾಗಿ ವಿಭಜಿಸುವ ಉದ್ದೇಶವೆಂದರೆ ದಾಳಿಕೋರರು ಎಲ್ಲಾದರೂ ಒಂದು ರೇಡಿಯೋ ಫ್ರೀಕ್ವೆನ್ಸಿಯನ್ನು ಜಾಮ್ ಮಾಡಿದರೆ ಅಥವಾ ಮುಖ್ಯ ಬೆಂಗಾವಲು ಪಡೆಗಳಲ್ಲಿ ಏನಾದರೂ ತೊಂದರೆ ಸಂಭವಿಸಿದರೆ ಮುಂದೆ ಇರುವ ಎರಡು ವಾಹನಗಳು ತಮ್ಮದೇ ಆದ ಚಾನೆಲ್ ಅನ್ನು ಬಳಸುತ್ತಾ ಸಹಾಯವನ್ನು ಕರೆಯಬಹುದಾಗಿದೆ. ಇದಲ್ಲದೆ ಮೂರನೇ ಚಾನೆಲ್ ಆದ ತುರ್ತು ನಿಯಂತ್ರಣಾ ಕೇಂದ್ರದೊಂದಿಗೆ ಈ ಕಾನ್ವಾಯು ಸಂಪೂರ್ಣವಾಗಿ ಸಂಪರ್ಕದಲ್ಲಿರುತ್ತದೆ. ಕಂಟ್ರೋಲ್ ಸೆಂಟರ್ನ ಸಿಬ್ಬಂದಿಯ ಕೆಲಸವಾಗಿರುತ್ತದೆ ಎಮರ್ಜೆನ್ಸಿ ಸಂದರ್ಭದಲ್ಲಿ ಕಾನ್ವಾಯ್ನ ಲೊಕೇಶನ್ ಟ್ರ್ಯಾಕ್ ಮಾಡಿ ತಿಳಿಸುವುದು ಮತ್ತು ತಕ್ಷಣದ ಸಹಾಯಕ್ಕಾಗಿ ಬ್ಯಾಕಪ್ ಫೋರ್ಸ್ ವ್ಯವಸ್ಥೆ ಮಾಡುವುದು. ಎಲ್ಲಾದರೂ ಈ ಪರಿಸ್ಥಿತಿಯು ಉದ್ಭವಿಸಿದರೆ ನಿಯಂತ್ರಣ ಕೇಂದ್ರದಿಂದ ಹೆಚ್ಚುವರಿ ಫೋರ್ಸ್ನ್ನು ಕಳುಹಿಸಲಾಗುತ್ತದೆ ಮತ್ತು ಅವರು ನಿರ್ದಿಷ್ಟ ಎಸ್ಒಪಿಯ ಅಡಿಯಲ್ಲಿ ಬೆಂಗಾವಲು ಪಡೆಗಳನ್ನು ಸಂಪರ್ಕಿಸುತ್ತಾರೆ. ಈ ಹೆಚ್ಚುವರಿ ಪಡೆಗಳು ಅದು ಪೊಲೀಸ್ ಅಥವಾ ಮಿಲಿಟರಿಗಳು ಕೂಡ ಆಗಿರಲಿ. ನಿಯಂತ್ರಣಾ ಕೇಂದ್ರವು ಎನ್ಕ್ರಿಪ್ಟ್ ಮಾಡಿದ ಪ್ರತ್ಯೇಕ ಕೋಡ್ ವರ್ಡ್ ಅನ್ನು ರೇಡಿಯೋ ಲಿಂಕ್ ಮೂಲಕ ಎರಡೂ ಪಡೆಗಳಿಗೆ ತಿಳಿಸುತ್ತದೆ. ಸ್ಥಳವನ್ನು ತಲುಪಿದ ನಂತರ ಎರಡೂ ಪಡೆಗಳು ಪರಸ್ಪರ ತಂದೆರಡು ಟೀಮ್ಗಳನ್ನು ನಂಬುವುದಿಲ್ಲ. ಎಷ್ಟರ ತನಕ ಇಬ್ಬರಿಗೂ ನೀಡಲಾದ ರಹಸ್ಯ ಕೋಡ್ ಹೊಂದಿಕೆಯಾಗುವುದಿಲ್ಲ ಅಷ್ಟರ ತನಕ. ಇದನ್ನು ಏಕೆ ಮಾಡಲಾಗುತ್ತದೆ ಎಂದರೆ ಆಕ್ರಮಣಕಾರರು ನಕಲಿ ಪೊಲೀಸ್ ಅಧಿಕಾರಿಯಂತೆ ನಟಿಸುವ ಮೂಲಕ ಪರಮಾಣು ಅಸ್ತ್ರದ ಬಳಿ ತಲುಪಬಾರದು ಅನ್ನುವ ಕಾರಣಕ್ಕೆ. ಇದು ಕೇವಲ ಅಸಂಖ್ಯಾತ ಎಸ್ಒಪಿಯ ಒಂದು ಭಾಗವಾಗಿದೆ. ಹಲವು ಪರಿಸ್ಥಿತಿಗಳನ್ನು ಭೇದಿಸಲು ಏಜೆಂಟ್ಗಳತ್ರ ಹಲವು ವಿಧದ ಎಸ್ಒಪಿಗಳು ಇರುತ್ತದೆ. ಈ ಬೆಂಗಾವಲು ಪಡೆಗಳ ಮಧ್ಯದಲ್ಲಿ ಸಾಗುವ ಟ್ರಕ್ ಯಾವುದೇ ಸಾಮಾನ್ಯ ಟ್ರಕ್ ಆಗಿರುವುದಿಲ್ಲ. ಯಾಕೆಂದರೆ ಇದಕ್ಕೋಸ್ಕರವಾಗಿರುತ್ತದೆ ಈ ಎಲ್ಲಾ ಸೆಕ್ಯೂರಿಟಿಗಳು. ಪರಮಾಣು ಶಸ್ತ್ರಾಸ್ತ್ರಗಳನ್ನು ಸಾಗಿಸಲು ಬೇಕಾಗಿ ಮಾತ್ರ ಈ ಟ್ರಕ್ ಅನ್ನು ಸಂಪೂರ್ಣವಾಗಿ ಕಸ್ಟಮೈಸ್ ಮಾಡಲಾಗಿದೆ. ಅಂದರೆ ಇದನ್ನು ವಿಶೇಷವಾಗಿ ಈ ಉದ್ದೇಶಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ. ಈ ಟ್ರಕ್ನ ದೇಹವು ಗಟ್ಟಿಯಾದ ಸ್ಟೀಲ್ನಿಂದ ಮಾಡಲ್ಪಟ್ಟಿದೆ. ಅದರ ಮೇಲೆ ಸಾಮಾನ್ಯ ಜಾಮ್ ಉಪಕರಣಗಳು, ಟೂಲ್ಸ್ಗಳು ಕಾರ್ಯನಿರ್ವಹಿಸುವುದೇ ಇಲ್ಲ. ಗ್ರೈಂಡರ್ನಿಂದ ಕತ್ತರಿಸಲಂತೂ ಸಾಧ್ಯವಿಲ್ಲ. ಡ್ರಿಲ್ಲಿಂಗ್ ಯಂತ್ರವು ಕೆಲಸವೇ ಮಾಡಲ್ಲ. ಎಲ್ಲಾದರೂ ಅಪಘಾತ ಸಂಭವಿಸಿದರೆ ಇದರ ಬಾಡಿ ಕೊಂಚವೂ ಕ್ರ್ಯಾಕ್ ಆಗಲು ಸಾಧ್ಯವಿಲ್ಲ. ಇನ್ನು ಎಲ್ಲಾದರೂ ಇದಕ್ಕೆ ಬೆಂಕಿಯನ್ನು ಹಾಕಿದರೂ ಇದರ ದೇಹವು ಅಣ್ವಸ್ತ್ರವನ್ನು ಮುಂದಿನ ಕೆಲವು ಗಂಟೆಗಳವರೆಗೆ ಸುರಕ್ಷಿತವಾಗಿರಿಸುತ್ತದೆ. ಇನ್ನು ನಾವು ಡ್ರೈವರ್ ಕ್ಯಾಬಿನ್ ಬಗ್ಗೆ ಮಾತನಾಡುವುದಾದರೆ ಅದು ಬುಲೆಟ್ ಮತ್ತು ಬಾಂಬ್ ನಿರೋಧಕವಾಗಿರುತ್ತದೆ. ಏನು ಬೇಕಾದರೂ ಸಂಭವಿಸಲಿ, ಆದರೆ ಇದರ ಬಾಗಿಲುಗಳನ್ನು ಒಳಗಿನಿಂದ ಮಾತ್ರ ತೆರೆಯಲು ಸಾಧ್ಯ. ಸಂಪೂರ್ಣ ಟ್ರಕ್ನ ಶಕ್ತಿಯು ದಾಳಿಕೋರರಿಂದ ಅದನ್ನು ರಕ್ಷಿಸುತ್ತದೆ. ಆದರೆ ಇದು ಒಂದು ಅನಾನುಕೂಲತೆಯನ್ನು ಕೂಡ ಹೊಂದಿದೆ. ಇದರ ತೂಕವು ಸಾಮಾನ್ಯ ಟ್ರಕ್ಗಿಂತ ಇಪ್ಪತ್ತೈದು ಸಾವಿರ ಕೆಜಿ ಹೆಚ್ಚಾಗಿರುತ್ತದೆ. ಇದರ ಕಾರಣದಿಂದಾಗಿ ಇದು ಆಕ್ರಮಣಕ್ಕೆ ತೊತ್ತಾಗುವ ಸಂದರ್ಭದಲ್ಲಿ ಈ ಟ್ರಕ್ ತುಂಬಾ ವೇಗವಾಗಿ ಹೋಗಲು ಸಾಧ್ಯವಿಲ್ಲ ಮತ್ತು ತೀಕ್ಷ್ಣವಾದ ತಿರುವುಗಳನ್ನು ತಿರುಗಿಸಲು ಸಾಧ್ಯವಿಲ್ಲ. ಆದರೆ ಈ ದೌರ್ಬಲ್ಯದ ಹಿಂದೆ ಮತ್ತೊಂದು ಭದ್ರತಾ ವೈಶಿಷ್ಟ್ಯತೆ ಅಡಗಿದೆ. ಎಲ್ಲಾದರೂ ಆಕ್ರಮಣಕಾರರು ಟ್ರಕ್ ಅನ್ನು ಸೆರೆಹಿಡಿದು ಅಲ್ಲಿಂದ ತೆಗೆದುಕೊಂಡು ಹೋಗಲು ಪ್ರಯತ್ನಿಸಿದರೆ ಟ್ರಕ್ನ ಆಕ್ಸಲ್ಗೆ ಜೋಡಿಸಲಾದ ಸ್ಫೋಟಕಗಳು ಸ್ಫೋಟಗೊಳ್ಳುತ್ತವೆ. ಇದರಿಂದಾಗಿ ಟ್ರಕ್ ಚಕ್ರದಿಂದ ಬೇರ್ಪಡುತ್ತದೆ ಮತ್ತು ನೆಲದ ಮೇಲೆ ಬೀಳುತ್ತದೆ. ಏಕೆಂದರೆ ಇದರ ತೂಕವು ತುಂಬಾ ಭಾರವಾಗಿರುತ್ತದೆ. ಇದನ್ನು ಚಕ್ರಗಳಿಲ್ಲದೆ ಎಳೆಯಲು ಸಾಧ್ಯವೇ ಇಲ್ಲ. ಟ್ರಕ್ನೊಳಗೆ ಇರುವ ಪರಮಾಣು ಅಸ್ತ್ರದ ಸಂಬಂಧಿಸಿ ನೋಡುವುದಾದರೆ ಕಂಟೈನರ್ ಅನ್ನು ಓಪನ್ ಮಾಡುವ ಆಕ್ಸೆಸ್ ಕೀಗಳು ಬೆಂಗಾವಲು ಏಜೆಂಟುಗಳ ಬಳಿ ಇರೋದಿಲ್ಲ. ಇದರ ಮೇಲೆ ಎಲೆಕ್ಟ್ರಾನಿಕ್ ಲಾಕ್ಗಳನ್ನು ಸ್ಥಾಪಿಸಲಾಗಿರುತ್ತದೆ. ಇದರ ವಿದ್ಯುತ್ ಕೀಗಳನ್ನು ರಾಷ್ಟ್ರೀಯ ಪರಮಾಣು ಭದ್ರತಾ ಆಡಳಿತದ ಬಳಿ ಇರುತ್ತದೆ. ಆದಾಗ್ಯೂ ಎಲ್ಲಾದರೂ ಅವರು ಬಲವಂತಪಡಿಸಿ ಕಾರ್ಗೋ ಟ್ರಕ್ನ ಬಳಿ ತಲುಪಿದರು ಎಂದರೆ ಕಂಟೈನರ್ನೊಳಗೆ ಸ್ವಯಂಚಾಲಿತ ಸ್ಪ್ರೇಗನ್ನಿಂದ ಅವರನ್ನು ಸ್ವಾಗತಿಸಲಾಗುತ್ತದೆ. ಇದು ತುಂಬಾ ದಪ್ಪ ಮತ್ತು ಜಿಗುಟಾದ ಅಂಟು ಸ್ಪ್ರೇ ಆಗಿರುತ್ತದೆ. ಇದು ಯಾರ ಮೇಲಾದರೂ ಬಿದ್ದರೆ ಸುಲಭವಾಗಿ ವ್ಯಕ್ತಿಗೆ ಅಂಟಿಕೊಳ್ಳುತ್ತದೆ. ಅವರಿಗೆ ಸರಿಯಾಗಿ ಚಲಿಸಲು ಅನುಮತಿಸುವುದಿಲ್ಲ.
ಅವರ ಚಲನವಲನಗಳನ್ನು ಪೂರ್ತಿಯಾಗಿ ನಿಷೇಧ ಮಾಡಲಾಗುತ್ತದೆ. ಇನ್ನು ಕಂಟೈನರ್ನಲ್ಲಿ ಯಾರಾದರೂ ಉಳಿದಿದ್ದರೆ ಅವರಿಗೆ ತಕ್ಷಣವೇ ವಿದ್ಯುತ್ ಶಾಕ್ ಸಂಭವಿಸುತ್ತದೆ. ಅದರ ವೋಲ್ಟೇಜ್ ಮನೆಗೆ ಬರುವ ವಿದ್ಯುತ್ಗಿಂತ ಆರು ಪಟ್ಟು ಹೆಚ್ಚಾಗಿರುತ್ತದೆ. ಹಾಗೆ ನಿಮ್ಮ ಬಳಿ ಹೇಳುವುದಾದರೆ, ಈ ಎಲ್ಲಾ ಬೆಂಗಾವಲುಗಳನ್ನು ಎರಡು ಹೆಲಿಕಾಪ್ಟರ್ಗಳು ಸಾರ್ವಕಾಲಿಕವಾಗಿ ವೀಕ್ಷಿಸುತ್ತಿರುತ್ತದೆ. ಹೆಲಿಕಾಪ್ಟರ್ನ ಇಂಧನವು ಕಡಿಮೆಯಾಗಲು ಪ್ರಾರಂಭಿಸಿತು ಎಂದಾದರೆ, ಮೊದಲು ಇತರ ಎರಡು ಹೆಲಿಕಾಪ್ಟರ್ಗಳು ಅವುಗಳ ಜಾಗದಲ್ಲಿ ರಿಪ್ಲೇಸ್ ಆದ ನಂತರ ಈ ಎರಡು ಹೆಲಿಕಾಪ್ಟರ್ಗಳು ತಮ್ಮ ಸ್ಥಾನವನ್ನು ಬಿಡುತ್ತದೆ. ಈ ಹೆಲಿಕಾಪ್ಟರ್ಗಳ ಒಳಗೆ ಪ್ರತ್ಯೇಕ ಬ್ಯಾಕಪ್ ಫೋರ್ಸ್ ಇರುತ್ತದೆ ಮತ್ತು ಇವರು ಪರಮಾಣು ಅಸ್ತ್ರವನ್ನು ಉಳಿಸಲು ಬೇಕಾಗಿ ಎಲ್ಲಾ ಮಿತಿಗಳನ್ನು ದಾಟಲು ಸಿದ್ಧರಾಗಿರುತ್ತಾರೆ. ಈ ಎಲ್ಲಾ ಭದ್ರತಾ ವೈಶಿಷ್ಟ್ಯಗಳ ಕಾರಣದಿಂದಾಗಿ ವಿಶ್ವದ ಅತ್ಯಂತ ಅಪಾಯಕಾರಿ ಅಸ್ತ್ರ ಕನಿಷ್ಠ ಅಮೆರಿಕಾದ ಕೈಯಿಂದ ಯಾರ ಕೈಗೆ ಬೀಳಲು ಸಾಧ್ಯವಿಲ್ಲ. ಅಮೆರಿಕದ ಇತಿಹಾಸದಲ್ಲಿ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಸಾವಿರಾರು ಬಾರಿ ಸಾಗಿಸಲಾಗಿದೆ. ಆದರೆ ಇಲ್ಲಿಯವರೆಗೆ ಒಂದೇ ಒಂದು ಬೆಂಗಾವಲು ಪಡೆಯ ಮೇಲೆ ಯಾವುದೇ ದಾಳಿ ನಡೆದಿಲ್ಲ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದೆ ಎಂದು ನಾನು ಭಾವಿಸುತ್ತೇನೆ.
ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಲು, ಇಲ್ಲದಿದ್ದರೆ ಕಾಮೆಂಟ್ನಲ್ಲಿ ತಿಳಿಸಲು ಮರೆಯದಿರಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡಲು ಕೂಡ ಮರೆಯದಿರಿ.